ನಮಸ್ಕಾರ ಎಲ್ಲರಿಗೆ. ಪರಪ್ಪುಗುತ್ತು ಬೊಬ್ಬರ್ಯಂ ನೀಚ ಮತ್ತು ಗುಳಿಗ ದೇವಸ್ಥಾನದ ಜೀರ್ಣೋದ್ಧಾರದ ಈ ಸುಸಂದರ್ಭದಲ್ಲಿ ಇವತ್ತಿನ ವೇದಿಕೆಯಲ್ಲಿ ಜಡ್ಜ್ ಅವರಿದ್ದಾರೆ, ಫಿಲ್ಮ್ ಇಂಡಸ್ಟ್ರಿದ ಫಿಲ್ಮ್ ಇಂಡಸ್ಟ್ರಿದವರಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಮಾನ್ಯರಿದ್ದಾರೆ. ಭಾಳ ಒಳ್ಳೆಯ ಒಂದು ಪ್ರಸಂಗವನ್ನು ನಮ್ಮ ಅಧ್ಯಕ್ಷರಾದ ರಾಜೇಶ್ ರಾವ್ ಅವರು ತುಂಬ ಸಮಯದಿಂದ ಶ್ರಮಪಟ್ಟು ಇಷ್ಟು ಒಳ್ಳೆಯ ಜೀರ್ಣೋದ್ಧಾರದ ಒಂದು ಪ್ರಸಂಗವನ್ನು ಮಾಡಿದ್ದಾರೆ. ಭಾಳ ಸಂತೋಷ ಆಗ್ತದೆ. ಹಾಗೆ ನೀವು ಭಕ್ತಾದಿಗಳು ಎಲ್ಲರೂ ಇದ್ದಾರೆ, ಇಲ್ಲಿ ಉಪಸ್ಥಿತಿದ್ದೀರಿ. ನಿಮಗೆಲ್ಲರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಯನ್ನು ಕೋರುತ್ತಾ, ಜನವರಿಯಲ್ಲಿ ಶುರು ಮಾಡಿದ ಕೆಲಸ ನಾಲ್ಕು ತಿಂಗಳಿನಲ್ಲಿ ಪೂರ್ಣ ಆಗುವುದಂದರೆ ಭಾಳ ಒಂದು ವಿಶೇಷದ ಕೆಲಸ. ಸತ್ಯ. ಅವರು ಅವರ ಟೀಮ್ನವರಿಗೆ ನಾನು ಸೆಲ್ಯೂಟ್ ನಂದು. ದಿವಸ ರಾತ್ರಿ ನೋಡದೆ ಈ ತನ್ನವನ್ನು ಛಲವನ್ನು ಇಟ್ಕೊಂಡು ರಾಜೇಶ್ ರಾವ್ ಅವರ ಟೀಮಿನ ಎಲ್ಲರೂ ಬಹಳ ಪ್ರಯತ್ನದಿಂದ ತುಂಬ ಶ್ರಮಪಟ್ಟು ಇಷ್ಟು ಒಳ್ಳೆಯ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವುದಂದರೆ ಭಾಳ ಸಂತೋಷದ ವಿಷಯ. ಅವರಿಗೆ ಈ ದೈವಗಳು ಎಲ್ಲರೂ ಅವರಿಗೆ ಅನುಗ್ರಹ ಕೊಡಲಿ, ಅವರಿಗೆ ಆಶೀರ್ವಾದ ಮಾಡಲಿ ಎಂದು ನಾನು ದೇವರ ಹತ್ರ, ದೈವದವರ ಹತ್ರ ಕೇಳ್ಕೊಳ್ತೇನೆ. ಒಳ್ಳೆಯ ಒಂದು ಗುಳಿಗನ ಈ ಚಾವಂಡಿಯ ಒಂದು ಗುಡಿ ಕಟ್ಟಿದ್ದಾರೆ ಕಲ್ಲಿನಿಂದ, ಶಾಶ್ವತವಾಗಿ. ಎಷ್ಟು ವರ್ಷ ಹೋದರೂ ಸಹ ಅದಕ್ಕೆ ಏನೂ ಆಗಲಿಕ್ಕೆ ಸಹ ಆಗಲಿಕ್ಕಿಲ್ಲ. ಇವತ್ತು ನನಗೆ ಮಾತಾಡಲಿಕ್ಕೆ, ನಾನು ಮೊನ್ನೆ ಸಹ ಬಂದು ಮಾತಾಡ್ತೀನಿ, ಏನು ಭಾಳ ಒಳ್ಳೆಯ ಸುಸಂದರ್ಭ ಸಿಕ್ಕಿತ್ತು, ನನ್ನನ್ನು ಕರೆದಿದ್ದಾರೆ. ನಾನು ಇವತ್ತು ಸಹ ಸ್ಟೇಜಲ್ಲಿ ಇದ್ದದ್ದನ್ನು ನೋಡಿ ಕೆಲವರಿಗೆ ಅಂದು ಇವರಿಗೇನು ಗಡಿಯಲ್ಲಿ ಮೇಲೆ ಹೋಗಿ ಬಂದು ಕೂತ್ಕೊಡ್ತಾರೆ ಮರ ಇವರು ಅಂತ ಅನಿಸ್ಬೋದು. ಯಾವ ಒಂದು ಕಾರಣದಿಂದ ನನ್ನ ಏನ ಪುಣ್ಯವನ್ನು ಎನಿಸ್ತಾ ಈ ದೈವದ ಅನುಗ್ರಹವನ್ನು ಹೇಳ್ತಾ ನನಗೆ ಇಲ್ಲಿ ಈ ಸನ್ಮಾನವನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಇಲ್ಲಿ ಮೋಹನ್ ರಾಯ್ ಇದ್ದಾರೆ, ಅವರು ಬಾಂಬೆಯಲ್ಲಿ ಭಾರಿ ಪರಿಚಿತ. ಅವರು ಇಂಥ ಎಲ್ಲ ಫಂಕ್ಷನನ್ನು ಮಾಡುವುದೆಂದರೆ ಅವರಿಗೆ ಅದು ಎಡಕೈಯ ಕೆಲಸ. ಅಷ್ಟು ಒಂದು ಸರಳತೆಯಿಂದ ಭಾಳ ಉಚಿತದಿಂದ ಸಾವಿರ ಸಾವಿರ ನಾಲ್ಕು ನಾಲ್ಕು ಐದೈದು ಸಾವಿರ ಜನರದ ಇದನ್ನು ಆ ಸ್ಟೇಜ್ ಪ್ರೋಗ್ರಾಮನ್ನು ಮಾಡ್ತಾರೆ. ಅವರು ಇಲ್ಲಿ ನಮ್ಮ ಎದುರಿನಲ್ಲಿ ಇದ್ದಾರೆ ಅಂದರೆ ಅದು ಸಹ ಭಾಳ ಖುಷಿತ ವಿಷಯ, ಸಂತೋಷದ ವಿಷಯ. ಗುಲಿಗನ ಖಂಡಿತ ಕಟಾಪರ್ಪಣೆ ಇದೆ. ಯಾಕೆಂದರೆ ನಾವು ಏನು ಮಾಡಬೇಕಂದು ಅನಿಸಿದ್ದನ್ನು ಇಲ್ಲಿ ಮೊನ್ನೆ ಒಬ್ಬರು ಹೇಳಿದರು, ಬೆಂಗಳೂರಿನವರು ನಮ್ಮ ಶಾಸಕರು ಬಂದು ಬರ್ತಾ ಇದ್ದಾರೆ, ಮಾತಾಡ್ತಿರ್ತಾರೆ. ನನಗೆ ಕನ್ನಡ ತುಳುಟು ಮಾತಿರ್ಬ ತುಳು ಪಾತ್ರ ನಾವು ಒಂದು ತೋಚಣಿಗೆ ದೇಗನ್ನಗ ನಮ್ಮ ತುಳುನಾಡು ತುಳು ಪಾತ್ರ ಅಂದದ್ದು ಮೂರು ಎರಡು ಜನ ಭಾರಿ ಖುಷಿ ಅಂಡ್. ಇತ್ತ ಮಧ್ಯೋಡು ಸುನೀಲ್ ಕುಮಾರ್ ಬತ್ತೇರ್ನಾಗ ನಾನೊಂದು ಹೆಚ್ಚಿಗೆ ಒಂದು ಪಾತ್ರಗಂದು ಮನಸ್ಸು ಒಂದುಂಡು. ಭಾರಿ ಸಂತೋಷದ ವಿಷಯ. ಆರು ಈ ದಕ್ಷಿಣ ಕನ್ನಡ ಜಿಲ್ಲೆಡೇ ಒಂಜಿ ವಾಗ್ಮಿಯಾರು ಆರ್ಲಕ್ಕ ಪಾತ್ರ ನಮ್ಮಳ ಸಾಧ್ಯಜಿ. ಭಾರಿ ಪೊರ್ಲುಡು ಪಾತ್ರನಾರು, ಭಾರಿ ಶೋಕುಡು ಆರ್ನ ಭಾಷಣಕ್ಕೆ ಏನಾರನೇ ಸಾವಿರ ಒಂಜಿ ಒಂಜಿ ಪತ್ತು ಇರುವ ವರ್ಷ ತುಂಬ ಮಾತ ಒಂಜಿ ಸಭೆ ಸೇರುವಂದಂಡ ಮಾತ್ರ ಲಾಸ್ಟ್ಗೆ ದೀಪನು ಸುನೀಲ್ ಕುಮಾರ್ನ ಭಾಷಣ ದೇಗನ್ನಾಗ ಐಕ್ ಅಗಲ ಆ ಭಾಷಣ ಕೇನೋಡಂದದೆ ಕಾತದ ಇತ್ತು ನಗುಲು ಆ ಉಂತದ ಕಡೆ ಕಾರ್ಯನ ದೀತ್ನೇನು ಮಧ್ಯೊಡ್ ಮಿನ್ನಿ ಪಾತಿರೆಡ್ಡೆ ಪೂರ ಸಭೆ ಖಾಲಿ ಆಪುಂಡು. ಐಕತ್ರ ಖಾಲಿ ಅವರ ಬಲ್ಲಿ ಇಂದದು ಅರೇನು ಲಾಸ್ಟ್ಗೆ ಪಾತ್ರ ದೀತೀನಿ. ಆ ಸಭೆ ಆರು ಪಾತ್ರದ ಬಕ್ಕ ಪೂರ ಜನ ಲಕೊಂಪೋಪುಣ್ಣ ಅಂಚಿತ್ ನಮ್ಮ ಸುನೀಲ್ ಮೂಲ ದಕ್ಷಿಣ ಕನ್ನಡ ಜಿಲ್ಲೆಗೆ ನಮಕೊಂಜಿ ಮಲ್ಲ ಒಂಜಿ ವ್ಯಕ್ತಿ ಅದು ಕೊರ್ತೇರ್ನಕ ಅವನು ನಮ್ಮ ಮಾತಿರ್ನ ಭಾಗ್ಯಂದೇ ನೋಡು. ನಿಜವಾದ ಯಾನ ಮೂಲ ಉದ್ಯಮ ಎಂದು ಪನ್ನೊಂದಿತ್ತಾರೆ ಎಂಕ್ ಒಂಚೂರು ಪಾತ್ರಲ್ಲಿಂದ ಎನ್ನು ಮನಸ್ಸು ಮಲ್ತೊಂದುಲ್ಲ. ಇತ್ತೆ ನಮ್ಮನ್ನ ಟೆನ್ನಿಸ್ ಕೃಷ್ಣರು ಉಲ್ಲೇರು ಜಡ್ಜ್ ಅಂತದೆ ಎಂಕಲ ಒಂಚೂರು ಎನ್ಪತ್ತ ಆಜಿನೇಡು ಮೋನನ್ನ ಗೊತ್ತುಂಡು. ಯಾಲ ಒಂಜಿ ಪಿಕ್ಚರ್ ಮಲ್ತಿತ್ತ ಇವಳಂತ ಹೆಂಡ್ತಿ ಅಂದದು ಬೆಂಗಳೂರು. ಅದಾಗ ಪಿಕ್ಚರೆಲ್ಲ ನಮ್ಮ ಮಲ್ದ ಅವಲ ಅನುಭವ ಉಂಡು. ಬೇತೆ ಬೇತೆ ಕ್ಷೇತ್ರಲೆಡ್ ಬೇತೆ ಬೇತೆ ವೃದ್ಧಿಲೇನು ಮಲ್ದಾನು. ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ಆದುಲ್ಲಾನು. Federation of Hotel and Industrial ಅಸೋಸಿಯೇಷನ್ದ vice president ಮಹಾರಾಷ್ಟ್ರದಲ್ಲ. ಒಂದು ಹೇಗೆ ನನ್ನ ವ್ಯಕ್ತಿ ವ್ಯಕ್ತಿತ್ವ ಕನ್ನಾಗ ಈ ಜ್ಯೋತಿ ರಮೇಶರಿಗೆ ಉದ್ಯಮಿ ಉದ್ಯಮಿ ನನಗೆ ಎನ್ನ ಶ್ವೇತಾ ಪ್ಯಾಲೇಸ್ ಹೋಟೆಲ್ ಆರೆಗೆ ಅಡ್ವರ್ಟೈಸ್ ಕೊರೊಂದು ಇತ್ತು ನೈಟ್ ಆರೆಗೆ ಆಯ್ತಾ ನೀನೇ ಪಂಡು ಅಂಚಾದ ಒಂಚೂರು ಎನ್ನ ಎನ್ನ ತೆರ್ಪಾರೊಂದುಲ್ಲ. ಒಂದು ಎನ್ನ ಮನಸ್ಸಿಗೆ ಸಂತೋಷ ಆಪನೆ ಕತ್ತು ನಿಗ್ಲೆ ಮಾತ್ರ ತೆರೆಯೋಡೊಂದದು ಯಾನು ಉದ್ಯಮಿ ಅತ್ತು ಮಾತವ ಇಲ್ಲಿ ಒಂದೆಟ್ಲು ಉಲ್ಲಾನು. ಟ್ರಾನ್ಸ್ಪೋರ್ಟ್ ಇಟ್ಲ ಇತ್ತಾನ ಎನ್ನ ಟ್ರಾನ್ಸ್ಪೋರ್ಟ್ ಇತ್ತಂಡು ಶೆಟ್ಟಿ ಟ್ರಾನ್ಸ್ಪೋರ್ಟ್ ಇಂದ ಬಾಂಬೆ ಕೊಡಿಗಡೆದ. ಅಂಚನೆ ಬೇತೆ ಬೇತೆ ಉದ್ಯೋಗಗಳು ಮಾತಲ ತೂದು ಅವು ಕಲ್ತದು ಅವನ್ನು ಮುಂದುವರ್ಸಂದು ಪೊರ್ಲುಡು ಈ ದೈವದ ದೈವ ದೇವರನ್ನ ಅನುಗ್ರಹ ಇತ್ತಿನೇಟು ಇನ್ನು ಒಂಜಿ ಬಾಂಬೆಡ್ ಒಂಜಿ ನಮ್ಮ ಒಂಜಿ ನಮ್ಮ ಸ್ಥಿರತಾದ್ದು ಉಂಟುದು ನನಗ ಈ ದೈವದನ್ನೇ ಅನುಗ್ರಹ ಅಂದೇನು. ನಮಕ್ ದೈವ ಮುಖ್ಯ, ದೇವರೇನ ನೆಂಬುವ ಆಂಡ ಹೆಚ್ಚಿನ ಅಂಶ ತುಳು ತಗುಲು ದೈವಗೂ ಪ್ರಾಧಾನ್ಯತೆ ಜಾಸ್ತಿ ಕೊರ್ಪೇರು. ದೈವದ ಪ್ರಸಾದನ ದೈವದ ಕೆಲಸನು ಅವೇ ಪೋಯ್ ಪೋಯ್ಸತಿ ರಡ್ಡು ತಿಂಗಳು ದುಂಬು ಒರಿ ಬ್ಯಾಂಗ್ಳೂರ್ದಾರ ಬರ್ತದ ಮೂಲ ಮಗಲೇನ ಒಂಜಿ ಪೊದು ಅವನ್ನ ಪಂಡೇರು ಆರ್ನ ಒಂಜೇ ತಿಂಗಳದಲ್ಲ ಈ ಗುಲಿಗನ ಅನುಗ್ರಹ ಮದ್ಮೆ ಅದು ಆಗೋಲ್ ಬಾರಿ ಪೊರ್ಲುಡುಲ್ಲೇರ್ಂದು ಪಂಡೇರು. ಇತ್ತೆ ರಾಜೇಶ್ವರ ಒರಿ ಏರ್ನ ಒಂಜಿ ಮ ಒಂಜಿ ತಿಂಗಳು ದುಂಬು ಮದ್ಮೆದ ಒಂಜಿ ಪಾತೆರ್ ಏರಂಡರು ಅವಲ ಅಣ್ಣ ಆಯ್ತ ಅರ್ಥ ಮಾತೆರೆಗ್ಲ ಆ ದೈವದ ಅನುಗ್ರಹ ತಿಕ್ಕಾಡು ಮಾತೆರೆಗ್ಲ ಆಯ್ತ ಅನುಗ್ರಹನ ಪಡವಂದು ಉಪ್ಪಾಡು ಏಪ ಮಾ ಏಪಲ ಬತ್ತದು ಆಯ್ತ ಒಂಜಿ ಕಾರ್ಯಕ್ರಮಕ್ಕೂ ಭಾಗ್ಯ ಆಗಲಿ ಪಣ್ಣಂದು ಎಂಕ್ ಈ ಮೂಲು ಈ ಪ್ರಸಂಗ ಕೊರ್ತಿನ ನಿಗ್ಲೆ ಮಾತ್ರೆಗೆ ಚಿರಋಣಿ ಅದುಲ್ಲ ಎನ್ನ ರಡ್ಡ್ ಪಾತೆರಗು ಈ ದೈವ ಪಾದಗು ಅರ್ಪಣೆ ಮಲ್ತದ್ದು ಎನ್ನ ಪಾತ್ರ ನೀಡಿಗೆ ಮುಗೀತಂದಿಲ್ಲ. Thank you.